ಸಿದ್ದರಾಮಯ್ಯವರು ದೇವಸ್ಥಾನದಲ್ಲಿ ಹೇಳಿದ್ದಾರೆ, ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಹೇಳ್ಬಿಟ್ಟು ಅಂತ. ಬದಲಾವಣೆ ಆಗ್ತಾ ಇದೆ ಅನಿಸುತ್ತೆ ಸರ್.
ನಿನ್ನೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ನಾನು ಮುಂಚೆಯಿಂದನೂ ಹೇಳ್ತಾ ಬಂದಿದ್ದೆ, ನೀವು ರಾಮ ಭಕ್ತರಿದ್ದೀರಿ, ನನಗೆ ನಂಬಿಕೆ ಇದೆ, ನಿಮ್ಮ ಹತ್ತಿರದಿಂದ ನಾನು ನೋಡಿದ್ದೀನಿ ಅಂತ. ಆದರೆ ಅವರು ಅದ್ರ ಬಗ್ಗೆ ಅವ್ರ ನಡವಳಿಕೆ ಸರಿ ಇರಲಿಲ್ಲ. ಆದರೆ ನಿನ್ನೆ ತುಂಬ ಸ್ಪಷ್ಟವಾಗಿ ನಾನೂ ರಾಮ ಭಕ್ತ ಅಂತೇಳಿ ಜೈ ಶ್ರೀರಾಮ್ ಅನ್ನೋಂಥ ಘೋಷಣೆ ಅವ್ರ ಬಾಯಲ್ಲಿ ಬಂದಿದ್ದು ನಿಜಕ್ಕೂ ನನಗೆ ಸಂತೋಷ ಆಗಿದೆ. ನಾನು ಇದನ್ನು ರಾಜಕೀಯಕ್ಕೆ ಬಳಸೋಕ್ಕೆ ಇಷ್ಟಪಡಲ್ಲ. ಇದೇ ದಿಕ್ಕಿನಲ್ಲಿ ಅವರು ಮುಂದುವರಿಲಿ, ಹಿಂದೂ ಸಮಾಜಕ್ಕೂ ಸಮಾಧಾನ ಆಗುತ್ತೆ. ಕೇವಲ ಮುಸಲ್ಮಾನರ ಸಂತೃಪ್ತಿ ಪಡಂತ ಪಡಿಸೋಂಥ ಕೆಲಸವನ್ನು ಮಾಡಬೇಡಿ ಅನ್ನೋಂಥ ಒತ್ತಾಯವನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಮಾಡೋಕ್ಕೆ ಇಷ್ಟಪಡ್ತೇನೆ. ಯಾಕೆಂದರೆ ಮಾನ್ಯ ಮುಖ್ಯಮಂತ್ರಿಗಳು ಜೈ ಶ್ರೀರಾಮ್ ಅಂತ ಕೂಗಿದಾಗ ಇಡೀ ಕರ್ನಾಟಕ ರಾಜ್ಯದ ಜನ ಯಾರು ನಿನ್ನೆ ವಿಶೇಷವಾಗಿ ರಾಮ ಮಂದಿರದಲ್ಲಿ ನಡೆದಂಥ ಕಾರ್ಯಕ್ರಮದ ಬಗ್ಗೆ ನೋಡಿ ಸಂತೋಷಪಟ್ಟಿದ್ದಾರೋ ಅವರೆಲ್ಲರೂ ಕೂಡ ಸ್ವಲ್ಪ ಸಿದ್ದರಾಮಯ್ಯನವ್ರ ಬಗ್ಗೆ ಕಳೆದೋಗಿದ್ದಂಥ ಗೌರವ ಸ್ವಲ್ಪ ಗೌರವ ಬರಂಗಾಗಿದೆ. ಅವರು ಇನ್ನು ಮುಂದೆ ಅದೇ ರೀತಿ ನಡ್ಕೊಳ್ಳಿ, ಇದು ನನ್ನ ಒತ್ತಾಯ. ನಾನು ಖಂಡಿತ ಇದನ್ನು ಬಿ ಜೆ ಪಿಯವ್ರು ಮಾಡ್ತಿದ್ದಾರೆ, ಬಿ ಜೆ ಪಿ ರಾಮ, ಇದು ನಾವು ಕಾಂಗ್ರೆಸ್ ರಾಮ, ಎಲ್ಲೂ B J P Rama Congress Rama ಇಲ್ಲ. ಅಯೋಧ್ಯ ರಾಮಚಂದ್ರ ಇಡೀ ಪ್ರಪಂಚದ ಎಲ್ಲ ಹಿಂದೂಗಳಿಗೂ ಕೂಡ ಮರ್ಯಾದಾ ಪುರುಷೋತ್ತಮ. ಅವನ ಬಗ್ಗೆ ನಮ್ಮೆಲ್ರಿಗೂ ಗೌರವ ಇದೆ. ಅದೇ ಗೌರವ ಸಿದ್ದರಾಮಯ್ಯನವ್ರಿಗೂ ಇರೋದ್ರಿಂದ ಜೈ ಶ್ರೀರಾಮ್ ಅಂತ ನಿನ್ನೆ ಕೂಗಿದ್ದಾರೆ. ಅವ್ರು ನಿನ್ನೆ ಕಾಂಗ್ರೆಸ್ಸಿನ ಜೈ ಶ್ರೀರಾಮ್ ಅಂತ ಕೂಗಿಲ್ಲ. ಹಾಗಾಗಿ ಜೈ ಶ್ರೀರಾಮ್ ಅಂತ ಅವರೇನು ಕೂಗಿದ್ದಾರೆ ಅದು ಇಡೀ ದೇಶದ, ಇಡೀ ಪ್ರಪಂಚದ ಎಲ್ರಿಗೂ ಕೂಡ ಸಂತೃಪ್ತಿ ತರೋದಕ್ಕಲ್ಲಿ ಪ್ರಯತ್ನ ನಡೆಸಿದ್ದಾರೆ. ಅವರು ದೇ ದೈವ ಭಕ್ತರು, ಅದರ ಏನು ಅನುಮಾನ ಇಲ್ಲ. ರಾಮ ಭಕ್ತರು, ಅದ್ರಾಗೂ ಅನುಮಾನ ಇಲ್ಲ. ಇದನ್ನೇ ಅವರ ನಡವಳಿಕೆಯಲ್ಲಿ ಮುಂದುವರಿಸಲಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ.